ಕರ್ತನಲ್ಲಿ ಪ್ರಿಯರಾದ ಸಹೋದರ ಸಹೋದರಿಯರೇ, ಈ ನಿರೀಕ್ಷೆಯ ವಾಕ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ದೇವರ ವಾಕ್ಯವು ನಮಗೆ ಹೊಸ ನಿರೀಕ್ಷೆಯನ್ನು ಕೊಡುವಂಥದ್ದಾಗಿದೆ. ಮನುಷ್ಯನ ವಾಕ್ಯಗಳು ನಮಗೆ ನಿರೀಕ್ಷೆಯನ್ನು ಕಳೆದುಕೊಳ್ಳುವಂತೆ ಮಾಡುತ್ತದೆ. ಆದ್ದರಿಂದ ನಮ್ಮ ಭರವಸೆ, ನಮ್ಮ ನಂಬಿಕೆ, ನಮ್ಮ ನಿರೀಕ್ಷೆ ಯಾವಾಗಲೂ ಈ ಸತ್ಯವೇದದ ವಾಕ್ಯದ ಮೇಲೆಯೇ ಇರಲಿ. ಇವತ್ತು ಕೂಡ ನಾವು ಒಂದು ವಾಕ್ಯವನ್ನು ಧ್ಯಾನ ಮಾಡಿ ಈ ದಿನ ನಮಗಿದು ಆಶೀರ್ವಾದವಾಗಿರುವಂತೆ ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡಲಿದ್ದೇವೆ. ಇಂದಿನ ನಿರೀಕ್ಷೆಯ ವಾಕ್ಯ ಅಪೊಸ್ತಲರ ಕೃತ್ಯಗಳು ಮೂರನೇ ಅಧ್ಯಾಯ ಆರನೇ ವಾಕ್ಯ. ಆಗ ಪೇತ್ರನು, ಬೆಳ್ಳಿ ಬಂಗಾರವಂತೂ ನನ್ನಲ್ಲಿಲ್ಲ, ನನ್ನಲ್ಲಿ ಇರುವುದನ್ನು ನಿನಗೆ ಕೊಡುತ್ತೇನೆ, ನಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲೇ ಎದ್ದು ನಡೆದಾಡು ಎಂದು ಹೇಳಿದನು. ಇಲ್ಲಿ ಪೇತ್ರನು ಒಬ್ಬ ಹುಟ್ಟು ಕುಂಟನಿಗೆ ಯೇಸುವನ್ನು ಕೊಟ್ಟ. ಈ ಲೋಕವೇ ಒಂದು ಅಗತ್ಯದಲ್ಲಿದೆ. ಅನೇಕರು ಯೋಚನೆ ಮಾಡ್ತೀವಿ, ಹೌದು ಬ್ರದರ್, ಊಟದ ಅಗತ್ಯ, ವಸ್ತ್ರದ ಅಗತ್ಯ, ಹಣದ ಅಗತ್ಯ, ನೀರಿನ ಅಗತ್ಯ. ಕೆಲವು ದೇಶಗಳಲ್ಲಿ ಅನೇಕ ಜಾಗಗಳಲ್ಲಿ ನೀರಿಲ್ಲ, ಊಟ ಇಲ್ಲ, ವಸ್ತ್ರ ಇಲ್ಲ, ಬರಗಾಲ ಅಥವಾ ಮೆಡಿಕಲ್ ವಸತಿಗಳಿಲ್ಲ. ಸೊ ಆ ಥರ ಒಂದು ವೇಳೆ ನೀವು ಯೋಚನೆ ಮಾಡ್ಬೋದು, ಈ ಲೋಕವು ಈ ರೀತಿಯಾದಂಥ ಅಗತ್ಯಗಳು ತುಂಬಿದೆ ಅಂತ. ಆದರೆ ಎಲ್ಲ ಅಗತ್ಯಗಳಿಗಿಂತ ಬಹಳ ಮುಖ್ಯವಾಗಿ ಈ ಲೋಕದ ಅಗತ್ಯ ಏನಂತ ನೋಡಬೇಕಾದ್ರೆ ಯೇಸು. ಯೇಸು ಈ ಲೋಕಕ್ಕೆ ಬೇಕಾಗಿದ್ದಾನೆ. ಅದನ್ನು ನೀವು ನಾನು ಕೊಡಬೇಕು. ಆಮೀನ್. ಯಾಕೆ ಗೊತ್ತಾ? ನಾವು ಯೇಸುವನ್ನು ಇತರರಿಗೆ ಕೊಡುವಾಗ ಯೇಸು ಎಂಬ ಬೆಳಕು, ಯೇಸು ಎಂಬ ಜೀವ, ಯೇಸು ಎಂಬ ಮಾರ್ಗ ಅವರ ಜೀವನದಲ್ಲಿರುವಂಥ ಕತ್ತಲೆಯನ್ನು ಹೋಗಲಾಡಿಸಿ, ಅವರ ಜೀವನದಲ್ಲಿರುವಂಥ ಸೈತಾನನ ಕ್ರಿಯೆಗಳನ್ನು ಲಯಪಡಿಸಿ, ಅವರ ಜೀವನದಲ್ಲಿರುವಂಥ ಎಲ್ಲ ವ್ಯಾಧಿಗಳು, ಬಡತನಗಳು, ಶಾಪಗಳು, ಪಾಪಗಳನ್ನು ನೀಗಿಸಿ ಒಂದು ಹೊಸ ಮಾರ್ಗದಲ್ಲಿ ನಡೆಸುವಂಥದ್ದಾಗಿ ಕಾಣಲ್ಪಡುತ್ತದೆ. ಯೇಸುವನ್ನು ಕೊಡಬೇಕು. ಕಾರಣ, ಯೇಸುವೇ ನಮ್ಮ ನಿರೀಕ್ಷೆ, ಯೇಸುವೇ ನಮ್ಮ ನಂಬಿಕೆ, ಯೇಸುವೇ ನಮಗೆಲ್ಲವೂ. ನಾವು ಈ ಯೇಸುವಿನ ಮೇಲೆ ಭರವಸೆ ಇಡಬೇಕು. ಅದು ಮಾತ್ರವಲ್ಲ, ಈ ಯೇಸು ಯಾರೆಂಬುದನ್ನು ಇತರರಿಗೆ ಹೇಳಿ ಯೇಸುವನ್ನು ಕೊಡುವಾಗ, ಪೇತ್ರನು ಕೊಟ್ಟಾಗ ಹುಟ್ಟುಕುಂಟನಿಗೆ ಕಾಲು ಬಂತು, ಅವನು ಎದ್ದು ನಡೆದಾಡಿ ಆಲಯದೊಳಗೆ ಪ್ರವೇಶಿಸಿದ. ನೀವು ನಾವು ಕೂಡ ನಮಗೆ ನಿರೀಕ್ಷೆಯನ್ನು ಕೊಡುವಂಥ ಈ ಯೇಸುವನ್ನು ನಾವು ಹೊಂದಿಕೊಳ್ಳೋಣ, ನಾವು ಸ್ವೀಕರಿಸಿಕೊಳ್ಳೋಣ, ಇತರರಿಗೂ ನಾವು ಕೊಡೋಣ. ನಜರೇತಿನ ಯೇಸುವಿನ ನಾಮದಲ್ಲಿ ಶಕ್ತಿ ಇದೆ, ಬಲ ಇದೆ, ಆಶೀರ್ವಾದ ಇದೆ, ರಕ್ಷಣೆ ಇದೆ, ಪರಲೋಕ ರಾಜ್ಯವು ಕೂಡ ಇದೆ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ.
ಪರಲೋಕದ ತಂದೆಯೇ, ಈ ನಿರೀಕ್ಷೆಯ ವಾಕ್ಯಕ್ಕಾಗಿ ಸ್ತೋತ್ರ. ಈ ಯೇಸು ನಮ್ಮ ಜೀವಿತದಲ್ಲಿ ಬದಲಾವಣೆಯನ್ನು ತರ್ತಾನೆಂಬುದಾಗಿ ನಾವು ನೋಡಿದೆವು. ನಾವು ಯೇಸುವನ್ನು ಸ್ವೀಕರಿಸಿಕೊಂಡು ಯೇಸುವನ್ನು ತಿಳಿಯದ ಜನರಿಗೂ ಯೇಸುವನ್ನು ಕೊಡುವಂತೆ, ಅವರು ಬೆಳಕಿನಲ್ಲಿ ನಡೆಯುವಂತೆ ಸಹಾಯ ಮಾಡು. ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. God bless you.